ಸರ್, ಏನಿಲ್ಲ, ಈಗ ಇಡೀ ಜನರು KGF Babu ಅವರು ಚುನಾವಣೆಯಿಂದ ಆರಾಮಾಗಿದ್ದರು, ಅವ್ರ ಜೊತೆಯಲ್ಲಿ ಫ್ಯಾಮಿಲಿ ಎಲ್ಲ ಕೂಡ ಚೆನ್ನಾಗಿತ್ತು. ಸೊ ಇತ್ತೀಚೆಗೆ ಯಾಕೆ ಈ ಥರ ಆಯಿತು ಅನ್ನೋದು ಜನರದ್ದು ಒಂದು ಪ್ರಶ್ನೆ. KGF Babu ಚುನಾವಣೆಯಲ್ಲಿದ್ದಾಗ ಜೊತೆಯಲ್ಲಿದ್ದರು, ಮಕ್ಕಳು ಎಲ್ಲರೂ ಕುಟುಂಬನೇ ಸಹ ಸಮೇತ. ಈಗ ಯಾಕೆ ಹಿಂಗಾಯಿತು?
ಅದು ಟೈಮ್ ಅಣ್ಣ, ನಮಗೆ ಹೇಳೋಕ್ಕೆ ಬಾಯಿನೂ ಬರ್ತಾ ಇಲ್ಲ, ನನ್ನ ತಲೆ ಕೆಟ್ಟೋಗ್ಬಿಟ್ಟಿದೆ. NCR ಮಾಡಿದ್ದು ಅವ್ನು ಹೇಳ್ತಾನಂದ್ರೆ ಅವ್ನು ನನ್ಗೆ ಹೊಡೆದಿದ್ದು ಹೇಳಿಲ್ಲಲ್ಲ.
ಮಗ ಹೇಳ್ತಾನೆ ನಮ್ಮಪ್ಪ ಅಲ್ಲ, ಈಗೋಯಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಷ್ಟೇ ಅಂತ ಹೇಳ್ತಿದ್ದಾರೆ ಮಗ.
ಅಲ್ಲಲ್ಲ, ಈಗ ಇಲ್ಲ. ಯಾರದು ಇವಾಗ ನೀವು ನೋಡಿದ್ರಲ್ಲ ಅವ್ನಿಗೆ ಎಷ್ಟು ಬುದ್ಧಿ ಇದೆ ಅಂತ. ಇವಾಗ ಅವನು 25 ವರ್ಷ ಸಾಕು ಅವನಿಗೆ, ಅವ್ನು ಇದು ಮಾಡಿಲ್ಲ. 100 ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ದೀನಿ, 50 ಕೋಟಿ ಖರ್ಚು ಮಾಡಿ ಮನೆ ಕಟ್ಕೊಟ್ಟಿದ್ದೀನಿ. ಆವಾಗಲೇ ಅವನಿಗೆ ಆ ಬುದ್ಧಿ ಇಲ್ಲ. ಬಂದು ಯಾರೋ 6 ತಿಂಗಳಾಗಿಲ್ಲ ಅವ್ನು ನೋಡಿಬಿಟ್ಟು ಅವನ ಮೇಲೆ ಬಂದು ಸಪೋರ್ಟ್ ಮಾಡ್ತಾನಂದ್ರೆ ಏನು ಹೇಳೋದು ಅವನಿಗೆ? ನಾನೇ ರಾಂಗ್ ಅಂತಾನೆ. ಕೋಟ್ಯಾಂತರ ನನ್ನ ದುಡ್ಡು ಅವ್ನ ಮಾವ ತಿಂದಿರೋದು. ಅವನ ಆಸ್ತಿ ಕಾಪಾಡ, ಅವನ ಆಸ್ತಿಗೋಸ್ಕರ ನನ್ನ ದುಡ್ಡು 15 ಕೋಟಿ ಕೊಟ್ಟಿದ್ದೀನಿ, 15 ಕೋಟಿ ಕೊಟ್ಟಿದ್ದೀನಿ. 15 ಕೋಟಿ ಕೊಟ್ಟಿರೋದು ಇದಕ್ಕೇನೆ ಅವನು ಇದು ಪ್ರೂಫ್ ಕೇಳ್ತಾನೆ. ಪ್ರೂಫ್ ಸಮೇತ ಆಗಿ ಕೊಟ್ಟಿದ್ದೀನಿ. 15 ಕೋಟಿ DDಗಳು. ಅದು SBI ಬ್ಯಾಂಕ್ಗೆ ಡೈರೆಕ್ಟ್ ಆಗಿ ಪೇಮೆಂಟ್ ಮಾಡಿರೋದು. ಹೆಂಗಿದೆ? ಅದಕ್ಕೆ ದೊಡ್ಡ ಮನೆಯಲ್ಲಿ ದುಡ್ಡಿರೋವ್ರ ಮನೆಯಲ್ಲಿ ಸಂಬಂಧ ಮಾಡಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ನಿಮ್ದು ದೊಡ್ಡ ಮನೆನೇ.
ಇಲ್ಲ, ನಾನು ಎಲ್ಲಿ ನನ್ನ ಮನೆ ನೋಡಿ ಹೆಂಗಿದೆ, ನಾನು ಸಿಂಪಲ್ ಆಗಿ ನೀವು ನೋಡಿದರೆ ಯಾವತ್ತಾದರೂ ನಾನು ದೊಡ್ಡ ಮಾತಾಡಿರೋದು ನಿಮ್ಮ ಯಾರಿಗಾದ್ರೂ ನಾನು ದೊಡ್ಡದಾಗಿ ಒಂದು ಮಾತು ಇವತ್ತವರೆಗೂ ಆಡಿಲ್ಲ. ಯಾಕಂದ್ರೆ
ಸರ್, ಮಗ ನಿಮ್ಮ ವಿರುದ್ಧ ಆಗೋದಕ್ಕೆ ಕಾರಣ ಏನು ಸರ್? ನೀವು ಲ್ಯಾಂಡ್ ಕೊಡ್ಲಿಲ್ಲ ಅಂತ ಹೇಗೆ?
ಎಸ್ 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 ಅವನ ಮಾವನಿಗೆ ನಾನು ಲ್ಯಾಂಡ್ ಕೊಟ್ಟಿಲ್ಲ. ಅದು ಒಂದು 200 ಕೋಟಿ ರೂಪಾಯಿ ಲ್ಯಾಂಡು, ನಮ್ಮದು ಒಂದು 200 ಕೋಟಿ ರೂಪಾಯಿ ಅವರು ಸಾಲ ಕೇಳಿದರು, ಅದು ಕೊಟ್ಟಿಲ್ಲ ಅಂತೇಳ್ಬಿಟ್ಟು ಅದು NCR ಅಲ್ಲಿ ಎಲ್ಲ ಬ್ರೀಫಾಗಿ ಬರ್ದಿದ್ದೀನಿ. ಅದು ವಿತ್ DD ಸಮೇತ, ಏನು ವಿತ್ ಅನ್ರಿಕಾರ್ಡ್ ಎಲ್ಲ, ಅನ್ರಿಕಾರ್ಡೆಡ್ ಅದು ಕೊಟ್ಟಿದ್ದೀನಿ. ಅದು ಕೊಟ್ಟಿಲ್ಲ ಅಂತೇಳ್ಬಿಟ್ಟು ಇವನಿಗೆ ಇದೇ ಥರ ಬೆಂಕಿ ಹಾಕಿ ಅವ್ನ ಮಾವ ಇಲ್ಲಿ ಕಳಿಸಿದಾನೆ. ಕಳಿಸಿದ ಮೇಲೆ ನನಗೆ ಹೊಡಿಯಕ್ಕೆ ಬರ್ತಾನೆ, ತಳ್ತಾನೆ, ಸೋಫಾ ಮೇಲೆ ಹೊಡಿಯಕ್ಕೆ ಬರ್ತಾನೆ. ನನ್ನ ಹೆಂಡತಿ ಮಕ್ಕಳೆಲ್ಲ ಬಂದು ಬಿಡಿಸಿ ಅವನಿಗೆ ಅಲ್ಲಿಂದ ಕಳಿಸ್ತಾರೆ. 50 ದಿವಸ ಆಗತ್ತೆ ಅವ್ನ ಮನೆಯಿಂದ ಹೋಗಿ. ಇವತ್ತು ಬಂದಿದ್ದಾನೆ. ಮುಸ್ತಫಾ ಎಲ್ಲ ಇದರಲ್ಲಿ ಮಾಡ್ತಾ ಇರೋದು. ಅವ್ನು ಓಡೋಗ್ಬಿಡ್ತಾನೆ, ಇಲ್ಲಿ ಲಂಡನ್ ಓಡೋಗ್ಬಿಡ್ತಾನೆ. ಎಲ್ಲ ಇಂಡಿಯಾ ಮನಿ ಎಲ್ಲ ಲಂಡನ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾನೆ. ಇವಾಗ ಎಲ್ಲ ಫ್ಯಾಮಿಲಿ ಸಮೇತ ಅವ್ನು ಓಡೋಗ್ಬಿಡ್ತಾನೆ. ಅದಕ್ಕೆ ದಯವಿಟ್ಟು ಹೆಂಗೆ UB Mallya ಹೆಂಗೆ ಬಿಟ್ಟು ಓಡೋಗ್ಬಿಟ್ರು ಅದೇ ಥರ ಇವನು ಮಾಡ್ತಾನಂತ ನಾನು ರಿಕ್ವೆಸ್ಟ್ ಮಾಡಿ ಮನವಿ ಮಾಡ್ಕೊಂಡು. ನನ್ನ ಇಬ್ಬರು ಹೆಂಡತಿ, ನನ್ನ ಮಗಳು, ನಮ್ಮ ಅಲಿಯ ರಾತ್ರಿ 9 ಗಂಟೆಗೆ ಅವ್ರ ಮನೆಗೆ ಹೋಗಿದ್ದಾರೆ. ಏನಕ್ಕೆ ಹೋಗಿದ್ದಾರೆ, ಏನಕ್ಕಿದ್ದೆಲ್ಲ ನಾವು ನೋಡೋಕ್ಕಾಗ್ತಾ ಇಲ್ಲ, ನೀವು ಜಗಳ ಮಾಡ್ತಾ ಇದ್ದೀರಾ, ಅವರು ಜಗಳ ಮಾಡ್ತಾ ಇದ್ದೀರಾ, ನನ್ನ ಮಗ ನಮ್ಮ ಮನೆಯಲ್ಲಿಲ್ಲ. ಇವಾಗ ಏನಾದರೂ ನಾವು ಎಂಗೇಜ್ಮೆಂಟ್ ಆದಮೇಲೆ ಎಂಗೇಜ್ಮೆಂಟ್ ಏನು ಮದುವೆ ಏನು ಎರಡು ಒಂದಲ್ಲ. ಎಂಗೇಜ್ಮೆಂಟ್ ಆದಮೇಲೆ ಅವ್ರಿಗೆ ಕೊಟ್ಟಿರೋದು. ಅದಕ್ಕೆ ಇದರಲ್ಲಿ DD xerox ಎಲ್ಲ ಈ ಅಗ್ರಿಮೆಂಟಲ್ಲಿ ಅವ್ರದ್ದು ಸಿಗ್ನೇಚರ್ ಇದೆ, ನಂದು ಸಿಗ್ನೇಚರ್ ಇದೆ. ಪೇಮೆಂಟ್ ಮಾಡಿರೋದಕ್ಕೆ ಅಗ್ರಿಮೆಂಟ್ ಮಾಡಿ 45 ಕೋಟಿ ಗ್ಯಾರಂಟಿ ಯಾವುದಾದ್ರೂ ಸಂಬಂಧಿ ಮಗನ್ ಕೊಟ್ಟು 45 ಕೋಟಿ ಗ್ಯಾರಂಟಿ ಯಾರಾದ್ರು ಕೊಡ್ತಾರಾ? ನಾನು ಅಂಥ ಪಾಪಿ. ನಾನು ಇವ್ರಿಗೆ 45 ಕೋಟಿ ಗ್ಯಾರಂಟಿ, ನನ್ನ ಪ್ರಾಪರ್ಟಿ ಗ್ಯಾರಂಟಿ ಕೊಟ್ಟು SBI ಬ್ಯಾಂಕ್ಗೆ ಪಟೇಲ್ ಇಂಜಿನಿಯರಿಂಗ್ ಗ್ಯಾರಂಟಿ ಕೊಟ್ಟು ಅವ್ರು ದುಡ್ಡು ಕಟ್ಟಿಲ್ಲ ಅಂತ 15 ಕೋಟಿ ನನ್ನ ಸ್ವಂತ ದುಡ್ಡು ಕಟ್ಟಿದ್ದೀನಿ, ಕಟ್ಬಿಟ್ಟು ಬಂದಿದ್ದೀನಿ. ಈ ಸಮಸ್ಯೆ ಇದೆ. ನನಗೆ ಆಗಿರೋ ಪಾಪ ಬೇರೆ ಯಾರಿಗೂ ಈ ಥರ ಪಾಪ ಆಗಬಾರ್ದು. ಇಂಥ ಮಗ ಇವಾಗ ನಾನು ನಿಮಗೆ ಸುಳ್ಳು ಅಂತ ಹೇಳ್ಬೋದು. ಇವಾಗ ನಿಮ್ಮ ಮೀಡಿಯಾ ಮುಂದೆನೇ ಬಂದು ಏನೇನು ಮಾಡಿದಾನಂತ ಹೇಳ್ಬಿಟ್ಟು ನಿಮ್ಮ ಮೀಡಿಯಾ ಅವ್ರ ಮಾವ ಕರೆಕ್ಟು, ನಾನು ಸರಿ ಇಲ್ಲ ಅಂತ, ನಾನು ದುಡ್ಡು ಕೊಟ್ಟು ಸರಿ ಇಲ್ಲ, ಈ ಥರ ಪರಿಸ್ಥಿತಿ ಇದೆ. ಇವಾಗ ನನಗೆ ಪೊಲೀಸ್ ರಕ್ಷಣೆ ಬೇಕಂತ ನಮ್ಮ ಮೀಡಿಯಾ ಪೀಪಲ್ ಮುಂದೆ ನಾನು ಅರ್ಜಿ ಪೊಲೀಸ್ ಕಮಿಷನರ್ ಕೊಡ್ತೀನಿ, ಕನ್ಸರ್ನ್ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಕೊಡ್ತೀನಿ. ನನಗೆ ರಕ್ಷಣೆ ಕೊಡಬೇಕಂತ ನಾನು ವಿನಂತಿ ಮಾಡಿ ಕೇಳ್ಕೊಳ್ತೇನೆ. ನನಗೆ ಏನಾದರೂ ನ್ಯಾಚುರಲ್ ಡೆತ್ ಆಗಲಿ, ಇಲ್ಲ ಏನಾದರೂ ಇಲ್ಲೀಗಲ್ ಡೆತ್ ಆಗಲಿ, ಆದರೆ ಗುಲಾಮ್ ಮುಸ್ತಫಾನೇ ಕಾರಣ. ಗುಲಾಮ್ ಮುಸ್ತಫಾಗೆ ಅರೆಸ್ಟ್ ಮಾಡಿ ಅವನಿಗೆ ಕಾನೂನು ರೀತಿ ಏನು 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 ಕ್ರಮ ತಗೋಬೇಕು ತಾವು ತಗೋಬೇಕು. ಆದರೆ ನನಗೆ ಲೈಫ್ ಥ್ರೆಟ್ ಇದೆ. Ghulam Mustafa, GM Infinite owner Ghulam Mustafa ಇಂದ ನನಗೆ ಥ್ರೆಟ್ ಇದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.